Hi hello, welcome back our YouTube channel. ನಾನು ನಿಮ್ಮ Anju Sathish. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಏನಿದು ಅಂತ ನೋಡ್ತಾ ಇದ್ದೀರಾ? ಫ್ರೆಂಡ್ಸ್, ಇಲ್ಲಿ ನಾನು ಪಾಪುಗೆ ಅಂತ ಸಿರ್ಲಾಕ್ ಮಾಡ್ತಾಯಿದ್ದೀನಿ ಹೋಮ್ ಮೇಡ್. ಅದಕ್ಕೆ ಏನೇನೆಲ್ಲ ಹಾಕ್ತಿದ್ದೀವಿ, ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀವಿ, ಮತ್ತು ಹೇಗೆ ಮಾಡೋದು ಅಂತಲೂ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ನಿಮ್ಮ ಜೊತೆ ಹೇಳ್ತೀನಿ. ಇಲ್ಲಿ ಹೆಸರು ಕಾಳು, ಅಕ್ಕಿ, ಮೈಸೂರು ಬೇಳೆ, ಸಾಂಬಾರು ಬೇಳೆ, ಉದ್ದಿನ ಬೇಳೆ ಹಾಂ ಇಷ್ಟನ್ನು ಹಾಕ್ಕೊಂಡು ಫಸ್ಟು ಎಲ್ಲ ತೊಳ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೊತೀವಿ. ಅದಾದಮೇಲೆ ಬಂದು ಕಡಿಮೆ ಉರಿ ಕೊಟ್ಕೊಂಡು ಬಾಣಲೆಯಲ್ಲಿ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ತೀವಿ, ಹುರಿತೀನಿ. ನೋಡಿ, ಎಷ್ಟು ಕಡಿಮೆ ಉರಿಲೇ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ, ಸೀದೋಗಬಾರ್ದು. ಅತಿಯಾಗಿ ಸೀದೋದಂಗೂ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಬಿಸಿ ಮಾಡಬೇಕಷ್ಟೆ. ಫಸ್ಟಿಗೆ ಅಕ್ಕಿ ನಾವು ಫಸ್ಟು ತೊಳೆದಿಟ್ಕೊಂಡು ಏನು ಇಟ್ಕೊಂಡಿರ್ತೀವಿ, ಹೆಸ್ರು ಕಾಳು, ಅಕ್ಕಿ, ಬೇಳೆ, ಕಡಲೆಬೇಳೆ, ಇದನ್ನೆಲ್ಲನೂ ಫಸ್ಟು ನಾನು ಹುರ್ಕೊತೀನಿ. ಸೊ ಅದಾದಮೇಲೆ ಹಾಗೆ ನಾನಿಲ್ಲಿ ಮಖಾನನ ತೆಗೆದಿಟ್ಕೊಂಡಿದ್ದೀನಿ ಫಸ್ಟು. ನೆಕ್ಸ್ಟು ಅದು ಹುರಿದಿರೋದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈಗ ಮಖಾನನ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಅಂದರೆ ಅದು ಫುಲ್ಲು ಕ್ರೆಪ್ಸಿ ಕ್ರೆಪ್ಸಿ ಥರ ಬರಬೇಕು. ನಾವು ಪೌಡರ್ ಮಾಡ್ಕೋಬೇಕಾದ್ರೆ ಗಟ್ಟಿ ಇದು ಇತ್ತು ಅಂದರೆ ಅದು ಪೌಡರ್ ಆಗೋಲ್ಲ. ನೀಟಾಗಿ ಕ್ರೆಪ್ಸಿ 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 ಥರ ಕಡಲೆಪುರಿ ಥರ ಆಗಬೇಕು. ಆ ಥರ ನಾನು ಕಡಿಮೆ ಉರಿಲಿ ಇದನ್ನು ಸಹ ನಾನು ಕಡಿಮೆ ಉರಿಲೇ ಇಟ್ಕೊಂಡು ಹುರ್ಕೊತೀನಿ. ನೋಡಿ ಹೇಗೆ ಆಗ್ತೈತೆ ಅಂತ. ಮಖಾನ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಗೋಡಂಬಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಬಂದು ಒಂದು ಹತ್ತು ಹತ್ತು ಒಂದು ಎಂಟರಿಂದ ಹತ್ತಷ್ಟು ಹಾಕ್ಕೊತೀನಿ. ಅದನ್ನು ಸಹ ಹೀಗೆ ಕಡಿಮೆ ಉರಿ ಕೊಟ್ಕೊಂಡು ಈ ಮಖಾನ ಜೊತೆಗೆ ಫ್ರೈ ಮಾಡಿಕೊಂಡ್ರೆ ಮಖಾನೂ ನೀಟಾಗಿ ಫ್ರೈ ಆಗುತ್ತೆ, ಗೋಡಂಬಿನೂ ಫ್ರೈ ಆಗುತ್ತೆ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಗೋಡಂಬಿ ಮತ್ತು ಮಖಾನ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನು ವಾಲ್ನಟ್ ಹಾಕ್ತಾಯಿದ್ದೀನಿ. ಎರಡು ಎರಡು ವಾಲ್ನಟ್ ಹಾಕ್ಕೊಂಡು ಮತ್ತೆ ಬಿಸಿ ಅದನ್ನು ಸಹ ಬಿಸಿ ಮಾಡ್ಕೊತೀನಿ. ವಾಲ್ನಟ್ ಆದಮೇಲೆ ಮ ಎಂಟರಿಂದ ಹತ್ತು ಗೋಡಂಬಿನ ಹಾಕ್ಕೋತೀನಿ. ಗೋಡಂಬಿನೂ ಸಹ ಬಿಸಿ ಮಾಡಬೇಕು. ಸೊ ಇದನ್ನೆಲ್ಲ ಬಿಸಿ ಮಾಡಿ ಮಖಾನ ಜೊತೆಗೆ ಇದೆಲ್ಲ ಹಾಕಿದ್ರೆ ಮಖಾನೂ ಬಿಸಿ ಆಗುತ್ತೆ, ಮತ್ತು ವಾಲ್ನಟ್ ಗೋಡಂಬಿ ಎಲ್ಲ ಬಿಸಿ ಆಗುತ್ತೆ. ಹಾಗೆ ಮಖಾನನ ನೀಟಾಗಿ ಬಿಸಿಯಾಗಿ ಕ್ರಿಪ್ಸಿ ಥರ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಸಹ ಕಡಿಮೆ ಉರಿಲೇ ಒಂದು ಅರ್ಧ ಹತ್ತು ನಿಮಿಷ ದಿಂದ ಒಂದು ಕಾಲು ಗಂಟೆವರೆಗೂ ನೀಟಾಗಿ ಫ್ರೈ ಮಾಡ್ಕೊತೀನಿ.
ಇವಾಗ ಇದು ಕ್ರೆಪ್ಸಿ ಆಗಿದೆ ಅಂತ ನೋಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಆಗಬೇಕಷ್ಟೆ. ಸೊ ನಾವು ಕೈಯಿಂದ ಅದನ್ನು ಹಿಂಗೆ ಪ್ರೆಸ್ ಮಾಡಿದ್ರೆ ಮಕ್ಕನನ್ನು ಅದು ಕ್ರೆಪ್ಸಿ ಕ್ರೆಪ್ಸಿಯಾಗಿ ಸಾಫ್ಟ್ ಆಗಬೇಕು. ಅದರಿಂದ ಅದು ಆವಾಗ ಆಗಿದೆ ಅಂತ ಅರ್ಥ ಫ್ರೆಂಡ್ಸ್. ಅದಾದಮೇಲೆ ಇವಾಗ ನಾನು ಓಟ್ಸ್ ಹಾಕ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಓಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮಖಾನ ಮತ್ತು ಬಾದಾಮಿ, ಗೋಡಂಬಿ, ವಾಲ್ನಟ್ ಎಲ್ಲ ಬಿಸಿ ಆಯಿತು. ಅದರಿಂದ ಅದನ್ನು ಒಂದು ಪ್ಲೇಟಿಗೆ ಇಟ್ಬಿಟ್ಟು ನಾನಿವಾಗ ಓಟ್ಸ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಸೊ ಓಟ್ಸು ಸಹ ಕಡಿಮೆ ಉರಿ ಕೊಟ್ಟು ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅದನ್ನು ಸಹ ಹೀಗೆ ಬಿಸಿಯಾಗೋ ಥರ ಹುರ್ಕೊಬೇಕು. ಸೀದೋಗೋದು ಆ ಥರ ಎಲ್ಲ ಮಾಡಬಾರ್ದು. ಕಡಿಮೆ ಉರಿಲೇ ಕೊಟ್ಟು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಹುರ್ಕೊಂಡ್ರೆ ಪೌಡ್ರು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಸಿರ್ಲಾಕ್ ಥರನೇ ಇರುತ್ತೆ. ಅದು ಮಕ್ಕಳಿಗೆ ತುಂಬ ಉತ್ತಮ. ಈಗ ಅಂಗಡಿಯಿಂದ ನಾವು ಸಿರ್ಲಾಕ್ ತಂದು ಕೊಟ್ಟರೆ ಅದು ಯಾವಾಗ ಯಾವಾಗ ಆಗಿರುತ್ತೋ ಏನೋ, ಪ್ಯಾಕೆಟ್ ಒಳಗಡೆ ಇರುತ್ತೆ. ಸೊ ಅದಕ್ಕಿಂತ ತುಂಬ ಒಳ್ಳೆಯದು, ಉತ್ತಮ ಅಂತ ಅಂದ್ಬಿಟ್ಟು ನಾನು ಮನೇಲೇ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡ್ತಾಯಿರೋ ಓಟ್ಸ್ ಯಾವುದು ಅಂದರೆ ಫಸ್ಟ್ ಕ್ರಾಪ್ ಓಟ್ಸ್ ಅಂತ, ಪ್ರೋಟೀನ್ ಇನ್ ರಿಚ್ ಓಟ್ಸು ಚೆನ್ನಾಗಿದೆ. ಬರೀ ಓಟ್ಸ್, ಈ ಓಟ್ಸ್ ಅಷ್ಟೇ ಬಿಸಿ ಮಾಡಿ ಪೌಡ್ರು ಮಾಡಿ ಮಕ್ಳಿಗೂ ತಿನ್ನಿಸ್ಬೋದು, ಚೆನ್ನಾಗಿರುತ್ತೆ. ನಾನು ಒಂದೊಂದು ಸಲ ಈ ಥರನೇ ಮಾಡ್ತಿರ್ತೀನಿ. ಇವಾಗ ನಾನು ಸಿರ್ಲಾಕಕ್ಕೂ ಕೂಡ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಓಟ್ಸು ಕೂಡ ಫ್ರೈ ಆಗಿದೆ, ಬಿಸಿಯಾಗಿದೆ, ತುಂಬ ಚೆನ್ನಾಗಿದೆ. ಅದ್ರ ಸ್ಮೆಲ್ಲು ಸಹ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಓಟ್ಸ್ ಎಲ್ಲ ಬಿಸಿ ಆದಮೇಲೆ ಮತ್ತೆ ನಾನು ಇನ್ನೂ ಒಂದು ಕಪ್ ಪೇಪರ್ ಅವಲಕ್ಕಿ ಅಂತ ಬರುತ್ತೆ, ಅದನ್ನು ಸಹ ತಗೊಂಡಿದ್ದೀನಿ. ಅದು ಸಹ ಕಡಿಮೆ ಉರಿ ಕೊಟ್ಕೊಂಡು ನಾವು ಫ್ರೈ ಮಾಡ್ಕೊಬೇಕು. ನೋಡಿ, ಇಷ್ಟು ಉರಿ ಕೊಟ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಟೈಮ್ ಬೇಗ ಜಾಸ್ತಿ ಉರಿ ಕೊಟ್ಟರೆ ಬೇಗ ಆಗುತ್ತೆ, ಬಟ್ ನೀಟಾಗಿ ಫ್ರೈ ಆಗೋಗಲ್ಲ. ಕಡಿಮೆ ಉರಿ ಕೊಟ್ಟು ಫ್ರೈ ಮಾಡ್ತು ಅಂದರೆ ನೀಟಾಗಿ ಎಲ್ಲ ಫ್ರೈ ಆಗುತ್ತೆ, ಪೌಡ್ರು ಸಹ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಹೊರ್ಗಡೆಯಿಂದ ತರಿಸಿ ಮಕ್ಕಳು ಕೊಡೋ ಬದಲು ಇದು ತುಂಬ ಹೆಲ್ತಿ. ನಾವು ಮನೇಲೇ ಮಾಡಿರ್ತೀವಿ, ಕ್ಲೀನಾಗಿ ಮಾಡಿರ್ತೀವಿ, ಹಾಗಾಗಿ ತುಂಬ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಇದು ಆರು ತಿಂಗಳಿಂದ ಇರೋ ಮಕ್ಕಳುವರೆಗೂ, ಆರು ತಿಂಗಳಿಂದ ಎರಡು ವರ್ಷ ಮೂರು ವರ್ಷ ಮಕ್ಕಳವರೆಗೂ ಕೊಡ್ಬೋದು. ಬಟ್ ನಾವು ಸಹ ಗಂಜಿ ಥರ ಮಾಡಿಕೊಂಡು ಕುಡಿಬೋದು. ತುಂಬ ಹೆಲ್ತಿ ಇದು. ನೀವು ಟ್ರೈ ಮಾಡಿ, ಸಖತ್ತಾಗಿ ಬಂದೇ ಬರುತ್ತೆ. ಇವಾಗ ಅವಲಕ್ಕಿ ಸಹ ಫ್ರೈ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನಾವು ಎಲ್ಲನೂ ಹುರಿದಿಟ್ಕೊಂಡಿರೋದೆಲ್ಲನೂ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಸಲ ಬಿಸಿ ಮಾಡ್ತಾಯಿದ್ದೀನಿ. ಅದೇ ಬೇಳೆ, ವಾಲ್ನಟ್, ಮಖಾನ, ಕಡಲೆ ಬೀಜ, ಹಾಗೆ ಹೆಸರುಬೇಳೆ, ಗೋಡಂಬಿ, ದ್ರಾಕ್ಷಿ ಏನೇನೆಲ್ಲ ಹಾಕಿದ್ವಿ. ಸೊ ಅದನ್ನೆಲ್ಲನೂ ಸಹ ನಾನು ಇನ್ನೊಂದು ಸಲ ಹುರ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ.
ಜಸ್ಟ್ ನೀಟಾಗಿ ಏನೆಲ್ಲ ಆಲ್ರೆಡಿ ನೀಟಾಗಿ ಎಲ್ಲ ಹುರಿದಿಟ್ಟಿದ್ದೀವಿ. ಇವಾಗ ಎಲ್ಲ ಸ್ವಲ್ಪ ಸ್ವಲ್ಪನೇ ಹುರಿದಿದ್ದು ಟೈಮ್ ಆಗುತ್ತಲ್ಲ, ಒಂದು ಸಲ ಬಿಸಿ ಮಾಡ್ಕೊಂಡಿದ್ದಷ್ಟೇ. ಬನ್ನಿ ಫ್ರೆಂಡ್ಸ್, ಇವಾಗ ಪೌಡರ್ ಮಾಡ್ಕೊಳ್ಳೋಣ. ಸೊ ನಾವು ಇಲ್ಲಿ ಬುಲೆಟ್ ಮಿಕ್ಸಿಲಿ ಪೌಡ್ರ್ ಮಾಡ್ಕೋತಾ ಇದ್ದೀವಿ. ನಾರ್ಮಲ್ ಮಿಕ್ಸಿಗಿಂತ ಈ ಬುಲೆಟ್ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡ್ರೆ ನೀಟಾಗಿ ಪೌಡ್ರು ಸಾಫ್ಟಾಗಿ ಬರುತ್ತೆ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಬುಲೆಟ್ ಮಿಕ್ಸಿಲಿ ಪೌಡ್ರನ್ನ ಮಾಡ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಪೌಡ್ರ್ ಆಗ್ತಾಯಿದೆ ಅಂದರೆ, ಮತ್ತು ಬೇಗ ಕೂಡ ಪೌಡ್ರ್ ಆಗುತ್ತೆ ಇದು. ಹೇಳಿ ನೋಡಿ, ಇಷ್ಟು ಪೌಡ್ರ್ ಆಯಿತು. ನಾವು ಅಷ್ಟು ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಪೌಡ್ರ್ ಆಗಿದೆ.
ಫ್ರೆಂಡ್ಸ್, ಈಗ ಬನ್ನಿ ಸಿರ್ಲಾಕ್ ಮಾಡೋಣ. ನಾವು ಹೇಗೆ ಮಾಡ್ತೀನಿ ಅಂತಲೂ ಸಹ ನಿಮಗೆ ತೋರಿಸ್ತೀನಿ. ಮೊದಲು ಟೂ ಸ್ಪೂನಷ್ಟು ನಾನು ಸಿರ್ಲಾಕ್ನ ಒಂದು ಬಟ್ಟಲ್ಗೆ ಹಾಕ್ಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ ಸಿರ್ಲಾಕ್ ಪೌಡರ್ ಮಾತ್ರ. ನೆಕ್ಸ್ಟು ಒಂದು ಗ್ಲಾಸಲ್ಲಿ ನೀರು ತಗೊಂಡಿದ್ದೀನಿ. ಆ ನೀರು ಸಹ ನಾನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀಟಾಗಿ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಕಡಿಮೆ ಉರಿಲಿ ಬೇಯಕ್ಕಿಟ್ಟು ಒಂದು ಸ್ಪೂನ್ ಕಲ್ಸಕ್ಕರೆ ಸಹ ಆ್ಯಡ್ ಮಾಡ್ತೀನಿ. ನೀವು ಬೇಕಾದರೆ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ನಾನು ನನ್ನ ಮಗನಿಗೆ ಯಾವಾಗಲೂ ಕಲ್ಸಕ್ಕರೆನೇ ಹಾಕೋದು, ಸೊ ಹಾಗಾಗಿ ಕಲ್ಸಕ್ಕರೆನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಮಧ್ಯದಲ್ಲಿ ಈ ಥರ ಗಟ್ಟಿ ಆಯಿತು ಅಂತಂದರೆ ನೀವು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಗೆ ಯಾವ ರೀತಿ ಕಂಟೆನ್ಸ್ಟಿಲ್ ಬೇಕು ಆ ರೀತಿ ಮಾಡ್ಕೋಬೋದು. ಬಟ್ ತುಂಬ ಚೆನ್ನಾಗಿದೆ, ಚೆನ್ನಾಗೂ ಬರ್ತಾ ಇದೆ ನೋಡಿ ಹೇಗಾಗ್ತಿದೆ ಅಂತ ಅಂದ್ಬಿಟ್ಟು. ನಾನು ನನ್ನ ಮಗನಿಗೆ ಸ್ವಲ್ಪ ಗಟ್ಟಿಗೆ ತಿನ್ನಿಸ್ತೀನಿ, ಅಂದರೆ ತೀರಾ ಗಟ್ಟಿ ಇಲ್ಲ, ತೀರಾ ತೆಳ್ಳೇನೂ ಅಲ್ಲ, ಮೀಡಿಯಮಾಗಿ ತಿನ್ನಿಸ್ತೀನಿ. ಸೊ ಹಾಗಾಗಿ ನಾನು ಇಷ್ಟು ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್. ಒಂದು ಹತ್ತು ನಿಮಿಷನಾದರೂ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇದು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscribe to my YouTube channel Anju Satish vlogs. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.